ಆದ್ರ ನಾನು ಮೊನ್ನೆ ಹೋದಾಗ ದುಬೈದಾಗ ಹೇಳ್ತಾ ಇದ್ರು ಅಲ್ಲಿ ಅವರು, ಇವತ್ತು ಭಾರತೀಯರನ್ನ ಬಹಳ ಗೌರವ ಕೊಡ್ತಾರೆ ದುಬೈ ಅರಬ ಕಂಟ್ರಿಗಳಲ್ಲಿ. ಯಾಕಂದ್ರೆ ಇವರು ಯಾವ ಮನ್ಯಾಗ ಊಟ ಮಾಡ್ತಾರೋ ಅದರಲ್ಲಿ ವಿಷ ಹಾಕೋ ಕೆಲಸ ಮಾಡುದಿಲ್ಲ ಭಾರತೀಯರು ಅಂತ ಹೇಳಿ. ಅದಕ್ಕ ನಾ ಹೋದಾಗ ದುಬೈದಾಗ ಹೇಳ್ತಿದ್ರು, ಭಾರತೀಯರಂದ್ರೆ ಅವರಿಗೆ ವೀಸಾ ಸರಳ ಸಿಗ್ಲಾಕತ್ತದ, ಪಾಕಿಸ್ತಾನ ಅಂದ್ರೆ ಬರಬೇಡಲಾಕತ್ತಾರ. ಪಾಕಿಸ್ತಾನದವ್ರನ್ನ ಪಾಕಿಸ್ತಾನದಾಗ ನೋಡ್ರಿ, ಅರಬ್ ಕಂಟ್ರಿ ಒಳಗೆ ಪಾಕಿಸ್ತಾನದವ್ರು ಹೊರಗೆ ಹಾಕ್ಲಕತ್ತಾರ. ಭಾರತದವ್ರನ್ನ ಸ್ವಾಗತ ಮಾಡ್ತಾರೆ. ಇವತ್ತು ಸೌದಿ ತಗೋರಿ, ಮಸ್ಕತ್ ತಗೋರಿ, ದುಬೈ ತಗೋರಿ, ಅಮೇರಿಕಾ ತಗೋರಿ, ಆಫ್ರಿಕಾದಾಗ ಸಹಿತ ಹೋಗಾರ ನಮ್ಮವ್ರು. ಇಂಥ ದೇಶ ಬಿಟ್ಟಲ್ಲ. ಆದ್ರ ಎಲ್ಲೂ ಸಹಿತ ಭಾರತೀಯರು ಆ ದೇಶಕ್ಕೆ ನಿಷ್ಠರಾಗಿರ್ತಾರೆ.